ಬಂಗಾರಿ ಯಾರೇ ನೀ ಬುಲ್ಬುಲ್? ಅಯ್ಯೋ, ನನ್ ಬಂಗಾರಿನ ಯಾರು ಹೊತ್ಕೊಂಡು ಹೋಗ್ಯಾರ? ಅವ್ರ ಮನೆ ಹಾಳಾಗ ರೋಗ ಬಂದು ಕುನಿಸೇರ ಎಂದು ಬೈಯುತ್ತಾ ಅಳುತ್ತಿದ್ದ ಮಾಲಜ್ಜಿಯನ್ನು ರಸ್ತೆಯಲ್ಲಿ ಹೊರಟಿದ್ದ ರಾಮು, ರಾಜು ಏನಾಯ್ತು ಅಜ್ಜಿ ಎಂದು ಕೇಳಿದ್ರು. ಅಯ್ಯೋ ಮುಠ್ಠಳರ, ಮನೆ ಮುಂದಿನ ಖಾಲಿ ಕೊಟ್ಟಿಗೆನ ನೋಡಿದ್ರ ಅದ್ ಗೊತ್ತಾಗುವುದಲ್ವೇನ್ರು, ನನ್ನ ಆಕಳನ್ನ ಯಾರೋ ಒಯ್ದು ಬಿಟ್ಟಿದಾರ ಎಂದು ಅಳುವುದನ್ನು ಜೋರ ಮಾಡಿದ್ಲು. ಸಿಟ್ಟು ಬಂದಾಗ ಮಾಲಜ್ಜಿ ಮಾತಾಡೋದೇ ಹೀಗೆ. ಏಚುಪೇಚು ಇಲ್ಲದ ಮನಸ್ಸು, ಆದರೆ ಮಕ್ಕಳೆಂದ್ರೆ ಪಂಚಪ್ರಾಣ. ಬಿಡುವಿದ್ದಾಗ ರಾಮು ರಾಜು ಆಕೆಯ ಹಸು ಬಂಗಾರಿಯ ಜೊತೆಯಲ್ಲೇ ಕಾಲ ಕಳೆಯುತ್ತಿದ್ರು. ಬಂಗಾರಿ ಹೆಸರಿನ ತಕ್ಕಂತೆ ಬಂಗಾರದಂತಿದ್ದ ಆಕಳು ನೋಡಲು ದಷ್ಟಪುಷ್ಟವಾಗಿತ್ತು. ಹೆಚ್ಚಿಗೆ ಹಾಲನ್ನು ಕೊಡ್ತಿತ್ತು. ಬಂಗಾರಿ ಕಳುವಾಗಿದ್ದು ಸತ್ಯಾನ ಎಂದು ರಾಮು ಕೇಳಿದಾಗ, ಸುಳ್ಳ ಯಾಕೆ ಹೇಳಲಿ, ಇದ್ರೆ ಇಲ್ಲೇ ಇರುತ್ತಿತ್ತಲ್ಲ ಎಂದು ಆಕಳು ಕಟ್ಟುತ್ತಿದ್ದ ಜಾಗವನ್ನು ತೋರಿಸಿದ್ಲು. ಎಲ್ಲಾದ್ರೂ ಹಗ್ಗ ಉಚ್ಕೊಂಡು ಹೋಗಿದೆಯೋ ಏನೋ ಎಂದು ಕೇಳಿದ ರಾಮು, ಹಾಗಾಗಿದ್ರೆ ಸುತ್ತಾಡ್ಕಂಡೇ ಇಲ್ಲೇ ಬಂದಿರೋದು, ಹಗ್ಗನ ಕತ್ತರಿಸ್ಕೊಂಡು ಹೋಗಿದ್ದಾರ್ ನೋಡ್ರಪ್ಪ ಎಂದು ಕತ್ತರಿಸಿದ ಹಗ್ಗ ಗೂಟಕ್ಕೆ ಇರೋಡನ್ನ ತೋರಿಸಿದ್ಲು. ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡ್ಬೇಕಿಲ್ಲೋ ಎಂದು ರಾಜು ಕೇಳಿದಾಗ, ಅಯ್ಯೋ ಅಲ್ಲಿ ಹೋಗಿದ್ದೆ, ಅವರು ನಾವೇನ್ ದನ ಕಾಯೋವ್ವ, ದನ ಹುಡುಕೋವ್ವ, ನಮಗೇನ್ ಬೇರೆ ಕೆಲ್ಸ ಇಲ್ಲ ಎಂದು ಬೈದು ಕಳಿಸಿದ್ರು. ಅಯ್ಯೋ ಏನ್ ಮಾಡೋದೀಗ ಎಂದ ರಾಜು. ಇಡೀ ಊರು ತುಂಬ ತಿರುಗಾಡಿದೆ, ಎಲ್ಲರನ್ನೂ ಕೇಳಿದ್ದೆ, ಎಲ್ಲಿಯೂ ಸಿಗ್ಲಿಲ್ಲ. ಅದು ನನಗೆ ಆಧಾರವಾಗಿತ್ತು, ಏನ್ ಮಾಡ್ಲಿ ಎಂದು ಅಜ್ಜಿ ಮತ್ತೆ ಅಳುವುದನ್ನು ಜೋರ ಮಾಡಿದ್ಲು. ಹಾ, ಒಂದು ಐಡಿಯಾ ಇದೆ ನನ್ನಲ್ಲಿ, ನಿನ್ನ ಆಕಳನ್ನು ಹುಡುಕೊಂಡು ಬರುವೆವು ಎಂದನು ರಾಮು. ಹೇಗುಡುಕುವೆ ಎಂದನು ರಾಜು. ಕಿವಿಯಲ್ಲಿ ರಾಜುಗೆ ರಾಮು ಹೇಳಿದ. ಹೌದಲ್ಲ ಎಂದ ರಾಜು. ಅಜ್ಜಿ, ನಿನ್ನೆ ನಿನ್ನ ಆಕಳು ಕಳೆದಿದೆ ಅಂದ್ರೆ ಊರಲ್ಲೇ ಇದೆ, ಎಲ್ಲೂ ಹೋಗಿರಲ್ಲ, ನಾವು ನಿನ್ ತಂದೆ ತಂದು ಕೊಡ್ತೇವೆ ಎಂದ್ರು. ಹಾಗ್ ಮಾಡಿದ್ರೆ ನಿಮ್ಗೆ ನಿತ್ಯ ಹಾಲು ಕೊಡುವೆ ಎಂದು ಭರವಸೆ ನೀಡಿದ್ಲು ಅಜ್ಜಿ. ಇಷ್ಟೇನಾ ಎಂದ ರಾಜು. ಅಂದಾಗ ಮಕ್ಕಳಾದ ನಿಮ್ಗೆ ಏನ್ ಬೇಕು ಅದನ್ನು ಕೊಡುವೆ, ಹುಡುಕಿ ಸಹಾಯ ಮಾಡಿ, ಜೀವನಕ್ಕೆ ಆಧಾರ ಅದೊಂದೇ, ನಿಮಗೆ ಚಾಕ್ಲೇಟು ಕುರುಕುರೆ ಎಲ್ಲ ಕೊಡುವೆ ಎಂದು ಕಣ್ಣೀರು ತೆಗೆದ್ಲು ಅಜ್ಜಿ. ಅಜ್ಜಿ, ನೀ ಅಳ್ಬೇಡ, ನಿನಗೆ ನಾವು ಸಹಾಯ ಮಾಡ್ಬೇವು ಎಂದು ನಡೆದರು. ಸ್ಟಾರ್. ಸಂಜೆಯಾಗುತ್ತಲೇ ರಾಮು ಮತ್ತು ರಾಜು ಬಂಗಾರಿಯೊಂದಿಗೆ ಮರಳಿ ಬಂದ್ರು. ಪೊಲೀಸರು ಜೊತೆಗಿದ್ರು. ಅದನ್ನು ಕಳುವು ಮಾಡಿದ್ದ ಭೀಮಣ್ಣನೂ ಇದ್ದನು. ಬಂಗಾರಿ ಹಸುವನ್ನು ನೋಡಿ ನನ್ನ ಮುಂದಿನ ಬದುಕು ಹೇಗೆ ಎಂದು ಭಯಗೊಂಡಿದ್ದ ಅಜ್ಜಿಗೆ ಆದ ಖುಷಿ ಅಷ್ಟಿಷ್ಟಲ್ಲ. ಸಂಭ್ರಮದಲ್ಲಿ ಬಂಗಾರಿಯನ್ನು ಕರೆತಂದ ಮಕ್ಕಳನ್ನು ಮುದ್ದಾಡಿದ್ಲು. ಮಕ್ಕಳಿಗೆ ನೀವು ಹೇಗ್ ಕಂಡುಹಿಡಿದ್ರಿ ಎಂದು ಆಶ್ಚರ್ಯದಿಂದ ಕೇಳಿದ್ಲು. ಜೊತೆಗಿದ್ದ ಪೊಲೀಸರು, ಹೌದು, ನಿಮಗೆ ಹೇಗ್ ಗೊತ್ತಾಯ್ತು ಎಂದ್ರು.
ರಾಮು ಹೇಳತೊಡಗಿದ, ಬಂಗಾರಿಯೊಂದಿಗೆ ಆಡುವಾಗ ಅದರೊಂದಿಗೆ ಕೀಟಲೆ ಮಾಡ್ತಿದ್ವೆವು. ಬಂಗಾರಿ ಬಂಗಾರಿ ಎಂದು ಬಾಲ ಜಗ್ತಿದ್ವೆವು. ಅದರಲ್ಲಿ ಮೊಬೈಲ್ನಲ್ಲಿ ಬಂಗಾರಿ ಯಾರೇ ನೀ ಬುಲ್ಬುಲ್ ಎಂದು ಹಾಡು ಹಾಕಿದ್ರೆ ಹುಚ್ಚೆದ್ದು ಕುಣಿಯುತ್ತಿತ್ತು. ನಮ್ಮೂರು ಹೇಗೋ ಚಿಕ್ಕದು, ಈ ಹಾಡು ಹಾಕ್ಕಂಡು ಎಲ್ಲಾ ಓಣಿಯಲ್ಲಿ ಹೋಗೋಣ, ಹಾಡು ಕಿವಿಗೆ ಬಿದ್ದೊಡನೆ ಅದು ಕುಣಿಯುತ್ತೆ. ಆದ್ರೆ ಹೇಗಾದ್ರೂ ಅದಕ್ಕೆ ಕಟ್ಟಿರುವ ಗೆಜ್ಜೆಯ ಸೌಂಡ್ ಬರುತ್ತೆ, ಅದರ ಮೇಲೆ ಕಣ್ಹಿರಿಯಬಹುದು ಎಂದೆ. ಹೋ, ಒಳ್ಳೆ ಐಡಿಯಾ ರಾಮು ಎಂದ ರಾಜು. ಹಾಗೆ ಪ್ಲಾನ್ ಮಾಡ್ಕೊಂಡು ಇಬ್ಬರು ಹೊರಟ್ವೆವು. ಈ ಹಾಡು ಹಾಕ್ಕಂಡು ಎಲ್ಲ ಮನೆ ಮುಂದೆ ಅಡ್ಡಾಡಿದ್ರೂ ಅದರ ಸುಳಿವೇ ಸಿಗ್ಲಿಲ್ಲ. ಕೆಲವರು, ಏನೋ ನಿಮಗ್ ಬೇರೆ ಕೆಲಸ ಇಲ್ಲನೋ, ಮೊಬೈಲ್ನಲ್ಲಿ ಹಾಡು ಹಾಕ್ಕೊಂಡು ಊರೆಲ್ಲ ಅಡ್ಡಾಡ್ತಿದ್ದೀರಿ, ನಿಮ್ಮ ಅಪ್ಪ ಅಮ್ಮಂಗೆ ವೇಳೇನೋ ಎಂದು ಅಂಜಿಸಿದ್ರು. ನಾನು ನಾವು ಅಜ್ಜಿಯ ಕಳಿದಿರೋ ಆಕಳನ್ನು ಹುಡುಕ್ತಿರುವುದಾಗಿ ಹೇಳಿದಾಗ, ಹಾಡು ಹಾಕೊಂಡು ಅಡ್ಡಾಡಿದ್ರೆ ಪೋಲಿ ಹುಡುಗರಂತಾರೆ, ನಡಿರಿ ನಡಿರಿ ಎಂದು ಬೈದ್ರು. ನಮ್ಮ ಉದ್ದೇಶ ಅರ್ಥವಾಗದೆ ಜನರೆಲ್ಲ ಬೈಯೋರೇ ಆಗಿದ್ರು. ಕೊನೆಗೆ ಸಾಕಾಗಿ ಊರ ಹೊರಗಿನ ಪಾಳುಗುಡಿಯ ಹತ್ತಿರ ಬಂದು ಕುಳಿತುವೆವು. ಏನ್ ಮಾಡಬೇಕು, ಅಜ್ಜಿ ಮುಂದೆ ದೊಡ್ಡದಾಗಿ ಮಾತು ಕೊಟ್ಟು ಬಂದಿವಿ, ಮುಂದೇನ್ ಮಾಡೋದು, ಅಜ್ಜಿಗೆ ಹೇಗ್ ಮುಖ ತೋರ್ಸೋದು ಎಂದು ಚಿಂತೆ ಮಾಡ್ತಾ ಕುಳಿತುವೆವು. ನಿಶ್ಶಬ್ದವಾಗಿತ್ತು. ಹಾಗೆ ಆಲೋಚಿಸುತ್ತಾ ಕುಳಿತಾಗ ಬಂಗಾರಿ ಯಾರೇನಿ ಬುಲ್ಬುಲ್ ಎಂದು ನಮ್ಮಿಂದ ಗೊತ್ತಿಲ್ಲದಂತೆ ಹಾಡು ಬಾಯಿಯಿಂದ ಹೊರಬಂತು. ಮರುಕ್ಷಣದಲ್ಲಿ ಏನೋ ಸರಿದಾಡಿದ ಸದ್ದಾಯಿತು. ಕಿವಿಗಳು ಜಾಗೃತವಾದವು. ಹಿಂದೆ ನೋಡಿದ್ರೆ ನಾಯಿ ಒಂದು ಓಡ್ತಾ ಇತ್ತು. ಅಯ್ಯೋ, ನಮ್ ಧ್ವನಿಗೆ ನಾಯಿ ಓಡ್ತಿದೆ ನೋಡು ಎಂದು ರಾಜು ನಕ್ಕ. ನಾನು ಅದನ್ನು ಹೆದರ್ಸಕ್ಕೆ ಬಂಗಾರಿ ಯಾರೇನಿ ಬುಲ್ಬುಲ್ ಎಂದು ಜೋರಾಗ್ ಕೂಗತೊಡಗಿದೆ. ಅದು ಭಯದಿಂದ ಓಡಿ ಹೋಯ್ತಾದ್ರೂ ಮತ್ತೊಮ್ಮೆ ಏನೋ ಸರಿದಾಡಿದ ಸದ್ದಾಯಿತು. ಮತ್ತೆ ಆ ಹಾಡ್ ಹಚ್ಚಿದೆ. ರಾಮು, ಬ್ಯಾಡೋ ಸಾಕು, ಆ ಹಾಡ್ ಹಾಕ್ಬೇಡ, ಕೇಳಿ ಕೇಳಿ ಸಾಕಾಗಿದೆ ಎಂದು ರಾಜು ಹೇಳಿದ್ರೂ ನಾನ್ ಕೇಳಲಿಲ್ಲ. ಆ ಹಾಡ್ ಹಚ್ಚಿದ ಕೂಡ್ಲೆ ಪಾಳು ದೇವಸ್ಥಾನದಲ್ಲಿ ಏನೋ ಸರಿದಾಡುವ ಸೌಂಡ್ ಕೇಳಿತು. ಭಯ ಬಂತು, ದೆವಗಿವಾದನು ಅಂತ ಅಂಜಿದ್ವೆವು. ಆ ಹಾಡಿಗೆ ಧ್ವನಿ ಹೆಚ್ಚಾಗ್ತಲೇ ಹೋಯ್ತು. ಧೈರ್ಯ ಮಾಡಿ ಒಳಗ್ ಹೋದ್ಮಿ. ಆ ಸದ್ದು ಹೆಚ್ಚಾಗ್ತಲೇ ಹೋಯ್ತು. ಮತ್ತೆ ಆ ಹಾಡ್ ಹಚ್ಚಿದಾಗ ಸ್ಪಷ್ಟವಾಯ್ತು. ಅದನ್ನೋಡಿ ನಮಗಾದ ಖುಷಿ ಅಷ್ಟಿಷ್ಟಲ್ಲ. ಒಳಗಡೆ ಹಸುವನ್ನು ಕಟ್ಟಾಕಿದ್ರು, ಬಾಯಿಗೆ ಬಟ್ಟೆ ಬಿಗಿದಿದ್ರು. ಅದು ಹಾಡಿಗೆ ಖುಷಿಯಿಂದ ಬಿಡಿಸಿಕೊಳ್ಳಲು ಒದ್ದಾಡ್ತಿತ್ತು. ಒಳಗಡೆ ಕಟ್ಟಿಹಾಕಿದ ಹಸುವನ್ನು ಬಿಡಿಸಿಕೊಂಡು ಬರುವಾಗ ಈ ಭೀಮಣ್ಣ ನಂದು ಅಂತ ವಾದಿಸಿ ಕಿತ್ಕಂಡ. ಅಲ್ಲೇ ಹೊರಟಿದ್ದ ಪೊಲೀಸ್ ಅಂಕಲ್ನು ಕೂಗಿ ಕರೆದ್ವಿ. ಅಷ್ಟೊತ್ತಿಗೆ ಬಂಗಾರಿ ಭೀಮಣ್ಣನು ಜಾಡಿಸಿ ಒದ್ದಿಬಿಡ್ತು. ಆದ್ರೂ ಅವು ಹಿಡ್ಕೊಳ್ಳೋದನ್ನ ಬಿಡ್ಲಿಲ್ಲ. ಈ ಪೊಲೀಸ್ ಅಂಕಲ್ಗೆ ಅಜ್ಜಿಯ ಕಳುವಾದ ಹಸುವಿನ ವಿಚಾರ ಹೇಳಿದಾಗ ಅವರಿಗೂ ನೀನು ಸ್ಟೇಷನ್ಗೆ ಬಂದದ್ದು ತಿಳಿದಿತ್ತು. ಪಾಪ ಅಜ್ಜಿಯ ಹಸು ಎಂದು ಅವರು ನಮಗೆ ಸಹಾಯ ಮಾಡಿದ್ರು ಎಂದು ರಾಮು ಬಿಡದೆ ಮಾತು ಮುಗಿಸಿದ. ಅಷ್ಟರಲ್ಲಿ ಬಂಗಾರಿ ಭೀಮಣ್ಣನಿಗೆ ಮತ್ತೆ ಝಾಡಿಸಿ ಒದ್ದಿತು. ಅವನು ಎದ್ನೋ ಬಿದ್ನೋ ಅಂತ ಓಡ್ದ. ಪೊಲೀಸ್ ಅಂಕಲ್ ಭೀಮಣ್ಣನ ಹಿಂದೆ ಬೆನ್ನು ಹತ್ತಿದ್ರು. ಮಕ್ಕಳ ಸಾಹಸ ವಿಷಯ ಕೇಳಿದಾಗ ಅಜ್ಜಿಗಾದ ಖುಷಿಗೆ ಪಾರವೇ ಇರಲಿಲ್ಲ.